ನಿನ್ನೆ ನಡೆದ RCB ಮತ್ತು CSK ಪಂದ್ಯದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಕಣ್ಣೀರಿನಿಂದ ತುಂಬಿ ಹೋಗಿತ್ತು. ಸಾಕ್ಷಾತ್ ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಕಣ್ಣಲ್ಲಿ ಆನಂದ ಬಾಷ್ಪ ಜಿನುಗಿತ್ತು. ಕ್ರೀಡಾಂಗಣದ ಮೂಲೆ ಮೂಲೆಗೂ RCBಯ ಕೂಗು ಪ್ರತಿಧ್ವನಿಸುತ್ತಲೇ ಇತ್ತು. ಬದ್ಧ ವೈರಿಗಳ ವಿರುದ್ಧ ನಡೆದ ಪಂದ್ಯದಲ್ಲಿ RCB ಚರಿತ್ರೆಯನ್ನೇ ಸೃಷ್ಟಿಸಿಬಿಡ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂತೋಷದ ಅಲೆಗೆ ಮಳೆರಾಯ ಸಹ ಕೊಚ್ಚಿ ಹೋಗಿಬಿಟ್ಟ. ತೀವ್ರ ಕುತೂಹಲ ಕೆರಳಿದ್ದ ಪಂದ್ಯದಲ್ಲಿ RCBಗೆ ವಿರೋಚಿತ ಗೆಲುವು ಸಿಕ್ತು. ಪಂದ್ಯ ಮುಗಿದ ನಂತರ 49 ಕೋಟಿಗೂ ಹೆಚ್ಚು ಜಿಯೋ ಸಿನಿಮಾದಲ್ಲಿ ವೀಕ್ಷಿಸಿದ್ರು. RCB ಗೆಲುವಿನೊಂದಿಗೆ ವೀಕ್ಷಣೆಯಲ್ಲೂ ಕೂಡ ದಾಖಲೆಯನ್ನು RCB ಮುರಿದು ಬಿಡ್ತು. RCB ಕೇವಲ ಒಂದು ತಂಡವಲ್ಲ, ಅದು ಕನ್ನಡಿಗರ ಜೀವನಾಡಿ ಎಂಬುದು ಮತ್ತೊಮ್ಮೆ ಸಾಬೀತಾಗಿ ಬಿಡ್ತು. RCB ಮತ್ತು CSK ನಡುವಿನ ಪಂದ್ಯ ಯಾವ ಫೈನಲ್ಗೂ ಕಡಿಮೆ ಇರಲಿಲ್ಲ. ಕೊನೆ ಎಸೆತದವರೆಗೂ ತೀವ್ರ ಕುತೂಹಲದಲ್ಲೇ ಪಂದ್ಯವನ್ನು ತೇಲಿಸಿಬಿಡ್ತು. RCB ಗೆಲುವಿಗಾಗಿ ಕೋಟ್ಯಾಂತರ ಅಭಿಮಾನಿಗಳು ಪೂಜೆಗಳನ್ನು, ಪುನಸ್ಕಾರಗಳನ್ನು ಮಾಡಿದ್ರು. ಪ್ರಾಯಶಃ ಆ ದೇವರಿಗೂ ಕೂಡ RCB ಅಭಿಮಾನಿಗಳ ಕನಸು ಕಿತ್ಕೊಳ್ಳೋಕೆ ಇಷ್ಟ ಆಗಿರಲಿಲ್ಲ ಅನ್ಸುತ್ತೆ. ಈ ಗೆಲುವಿನ ಮೂಲಕ RCB ಭರ್ಜರಿ ಪ್ಲೇ ಆಫ್ಗೆ ತಲುಪಿಬಿಡ್ತು. ಇತ್ತ ಚೆನ್ನೈಗೆ ಸೋಲು ಎದುರಾದರೆ ಧೋನಿಯ ಕೊನೆಯ ಪಂದ್ಯದಲ್ಲಿ ಧೋನಿಗೆ ಸೋಲಿನ ವಿದಾಯ ಸಿಕ್ತು. ಟಾಸ್ ಸೋತು RCB batting ಮಾಡಲು ಆರಂಭಿಸಿತು. ಆರಂಭದಲ್ಲಿ ವಿರಾಟ್ ಕೊಹ್ಲಿ ಮತ್ತು ಫಾಫ್ ಉತ್ತಮ ಆರಂಭವನ್ನು ನೀಡಿದರು. CSK ತಂಡಕ್ಕೆ 219 ರನ್ಗಳ ಬೃಹತ್ ಗುರಿಯನ್ನು ನೀಡಿತು. ಈ ಬೃಹತ್ ಗುರಿಯನ್ನು ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 191 ರನ್ನನ್ನು ಗಳಿಸಿ 27 ರನ್ ಅಂತರದಿಂದ ಸೋಲನ್ನು ಕಾಣ್ತು. ಈ ಪಂದ್ಯದ ಪ್ರತಿ ಹಂತದಲ್ಲೂ ಕೂಡ ಗೆಲುವು ಅತ್ತ ಇತ್ತ ಚಲಿಸ್ತಾನೇ ಇತ್ತು. ಅಂತಿಮ ಹಂತದವರೆಗೂ ಚೆನ್ನೈ ತಂಡವೇ ಗೆಲ್ಲುವ ಫೇವರೇಟ್ ಆಗಿತ್ತು. ಆದರೆ ಯಶ್ ದಯಾಳ್ ಎಸೆದ ಅಂತಿಮ ಓವರ್ ಚೆನ್ನೈ ಕೈಯಿಂದ ಗೆಲುವನ್ನು ಕಸಿದು RCBಗೆ ಕೊಟ್ಟು ಬಿಡ್ತು. ಕೊನೆಯ ಓವರ್ನಲ್ಲಿ ಚೆನ್ನೈಗೆ ಪ್ಲೇ ಆಫ್ಗೆ ಅರ್ಹತೆ ಗಿಟ್ಟಿಸಲು 17 ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ರವೀಂದ್ರ ಜಡೇಜಾ ಮತ್ತು ಮಹೇಂದ್ರ ಸಿಂಗ್ ಧೋನಿ ಕ್ರೀಸ್ನಲ್ಲಿದ್ದರು. ಮೊದಲ ಎಸೆತ ಎದುರಿಸಿದ ಧೋನಿ ಯಶ್ ದಯಾಳ್ ಎಸೆದ ಮೊದಲ ಎಸೆತಕ್ಕೆ ಸಿಕ್ಸರ್ನ ಎತ್ತಿಬಿಟ್ರು. ಈ ಹಂತದಲ್ಲಿ ಚೆನ್ನೈ ಗೆಲುವು ಪಕ್ಕಾ ಎಂದು ನಿರ್ಧಾರವಾಗಿ ಬಿಟ್ಟಿತ್ತು. ಆದರೆ ಮುಂದಿನ ಎಸೆತದಲ್ಲಿ ಮ್ಯಾಜಿಕ್ ಮಾಡಿದ ಯಶ್ ದಯಾಳ್ ಧೋನಿ ವಿಕೆಟ್ನ ಪಡೆದು ಬಿಟ್ರು. ಯಶ್ ಎಸೆದ ಎರಡನೇ ಎಸೆತವನ್ನ ಡೀಪ್ ಬ್ಯಾಕ್ವರ್ಡ್ ಸ್ಕ್ವೇರ್ನತ್ತ ಸ್ಟ್ರೈಪ್ ಮಾಡಲು ಹೋದ ಧೋನಿ ಸ್ವಪ್ನಿಲ್ ಸಿಂಗ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಧೋನಿ ಔಟ್ ಆದ ನಂತರ ಬಳಿಕ ನಡೆದಿದ್ದೇ ಮ್ಯಾಜಿಕ್. ಧೋನಿ ಔಟ್ ಆಗದ ತಕ್ಷಣ RCB ಪಾಳಯದಲ್ಲಿ ಗೆಲುವಿನ ಆಸೆ ಚಿಗುರೊಡೆಯಿತು. ಅದಕ್ಕೆ ಪುಷ್ಟಿ ನೀಡುವಂತೆ ಯಶ್ ಕೂಡ ಮೂರನೇ ಎಸೆತವನ್ನು ಕರಾರುವಕ್ಕಾಗಿ ಎಸೆದು ಬಿಟ್ರು. ಧೋನಿ ಬಳಿಕ ಕ್ರೀಸ್ಗೆ ಬಂದ ಶಾರ್ದುಲ್ ಠಾಕೂರ್ ಮೂರನೇ ಎಸೆತದಲ್ಲಿ ರನ್ ಗಳಿಸೋಕೆ ವಿಫಲವಾದರು. ನಾಲ್ಕನೇ ಎಸೆತದಲ್ಲಿ ಸಿಂಗಲ್ ರನ್ ಪಡೆದು ರವೀಂದ್ರ ಜಡೇಜಾ ಅವರಿಗೆ ಸಿಂಗಲ್ ನೀಡಿದರು. ಅದು ಸರಿ ಅಂದರೆ 22 ಎಸೆತಗಳಲ್ಲಿ 3 ಸಿಕ್ಸರ್, 3 ಬೌಂಡರಿ ನೆರವಿನಿಂದ 42 ರನ್ನನ್ನು ಚಚ್ಚಿದ ಜಡೇಜಾ ಕೂಡ ನಿರ್ಣಾಯಕ ಐದನೇ ಎಸೆತದಲ್ಲಿ ರನ್ ಗಳಿಸುವಲ್ಲಿ ವಿಫಲವಾಗಿ ಬಿಟ್ಟರು. ಈ ಹಂತದಲ್ಲಿ RCB ಗೆಲುವು ಪಕ್ಕಾ ಆಗಿತ್ತು. ಅಂತಿಮ ಎಸೆತವನ್ನು ಕೂಡ ಯಶ್ ದಯಾಳ್ ರನ್ ನೀಡದೆ RCBಗೆ ಗೆಲುವನ್ನು ತಂದುಕೊಟ್ಟು ಬಿಟ್ಟರು. ಕಳೆದ ಸೀಸನ್ನಲ್ಲಿ ಯಶ್ ದಯಾಳ್ಗೆ 5 ಸಿಕ್ಸರ್ಗಳನ್ನು ರಿಂಕು ಸಿಂಗ್ ಹೊಡೆದಿದ್ರು.
ಹೋದ ಸೀಸನಲ್ಲಿ ಝೀರೋ ಆಗಿದ್ದಂಥ ಯಶ್ ದಯಾಳ್ RCBಗೆ ಹೀರೋ ಆಗಿಬಿಟ್ರು. RCBಗೆ ಗೆಲುವು ಸಿಗುತ್ತಿದ್ದಂತೆಯೇ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಭಾವಸಾಗರದ ಪ್ರವಾಹವೇ ಹರಿದು ಬಿಟ್ಟಿತ್ತು. ಬಳಿಕ ಮಾತನಾಡಿದ ಫಾಫ್ ತಂಡದ ಗೆಲುವಿನ ಶ್ರೇಯಸ್ಸನ್ನು ಯಶ್ ದಯಾಳ್ಗೆ ಅರ್ಪಿಸಿದ್ರು. ಅಭಿಮಾನಿಗಳ ಪ್ರೀತಿಗೆ ಅಭಿಮಾನಿಯಾಗಿದ್ದೇನೆ. ಕಠಿಣವಾದ ಪಿಚ್ನಲ್ಲಿ ಕಠಿಣ ಟಾರ್ಗೆಟ್ ನೀಡಿ ಗೆದ್ದದ್ದು ಖುಷಿ ಇದೆ ಎಂದು ಫಾಫ್ ತಿಳಿಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.